ತಮಗೆಲ್ಲ ಭಕ್ತಿ ದೇಗುಲ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾಗಿರುವ ಮಾಸಗಳಲ್ಲಿ ಕಾರ್ತಿಕ ಮಾಸ ಕೂಡ ಒಂದಾಗಿದೆ. ಶ್ರೀ ಮಹಾವಿಷ್ಣುವಿನ ಆರಾಧನೆಗೆ ಸಮರ್ಪಿತವಾಗಿರುವ ಈ ಮಾಸದಲ್ಲಿ ಭಕ್ತರು ನಿಷ್ಠೆಯಿಂದ ಪೂಜೆ ಮಾಡಿದರೆ ಮಹಾವಿಷ್ಣು ಹಾಗೆ ತಾಯಿ ಲಕ್ಷ್ಮೀದೇವಿಯ ಅನಂತ ಆಶೀರ್ವಾದವನ್ನು ಹೊಂದುತ್ತಾರೆ. 2025ರ ಕಾರ್ತಿಕ ಮಾಸ ಈಗಾಗಲೇ ಆರಂಭವಾಗಿದೆ. ಇದು ಭಕ್ತರಿಗಾಗಿ ಅತ್ಯಂತ ಶುಭ ಕಾಲ. ಈ ಪವಿತ್ರ ಅವಧಿಯಲ್ಲಿ ಯಾವ ಕಾರ್ಯಗಳನ್ನು ಮಾಡಬೇಕು, ಯಾವ ವಿಧಿವಿಧಾನಗಳನ್ನು ಪಾಲಿಸಬೇಕು ಎಂಬುದನ್ನು ಈಗ ತಿಳಿಯೋಣ ಬನ್ನಿ. ಅಶ್ವಯುಜ ಮಾಸದ ಅಮಾವಾಸ್ಯೆಯ ಮರುದಿನದಿಂದ ಕಾರ್ತಿಕ ಮಾಸ ಪ್ರಾರಂಭವಾಗುತ್ತದೆ. ಈ ವರ್ಷ ಅಂದರೆ 2025ರ ಅಕ್ಟೋಬರ್ 22ರಂದು ಬುಧವಾರದ ದಿನದಿಂದ ಕಾರ್ತಿಕ ಮಾಸ ಆರಂಭವಾಗಿ ನವೆಂಬರ್ 20ರಂದು ಕೊನೆಗೊಳ್ಳುತ್ತದೆ. ಈ ಸಮಯದಲ್ಲಿ ಮಹಾವಿಷ್ಣು ದೇವರು ಯೋಗ ನಿದ್ರೆಯಿಂದ ಎಚ್ಚರಗೊಂಡು ಪುನಃ ಸೃಷ್ಟಿಯ ನಿರ್ವಹಣೆಯಲ್ಲಿ ತೊಡಗಿಕೊಳ್ಳುತ್ತಾರೆ. ಅದಕ್ಕಾಗಿ ಈ ಮಾಸವನ್ನು ಮಹಾವಿಷ್ಣು ಮಾಸ ಎಂದು ಕರೆಯಲಾಗುತ್ತದೆ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಕಾರ್ತಿಕ ಮಾಸದಲ್ಲಿ ಮಾಡುವ ಪ್ರತಿಯೊಂದು ಪೂಜೆ, ಪ್ರತಿಯೊಂದು ಜಪ, ಬೆಳಗುವ ಪ್ರತಿಯೊಂದು ದೀಪದ ಬೆಳಕು ಸಾವಿರ ಪಟ್ಟು ಫಲ ನೀಡುತ್ತದೆ. ಈ ಮಾಸದಲ್ಲಿ ಮಹಾವಿಷ್ಣು ದೇವರ ಜೊತೆಗೆ ದೇವಿಯ ಆರಾಧನೆ ಮಾಡಿದರೆ ಆರೋಗ್ಯ, ಸಮೃದ್ಧಿ ಮತ್ತು ಸಂತೋಷ ದೊರೆಯುತ್ತದೆ ಎಂದು ನಂಬಲಾಗಿದೆ. ತುಳಸಿಯು ಶ್ರೀ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಸಸ್ಯವಾಗಿದೆ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ತುಳಸಿ ಪೂಜೆಗೆ ವಿಶೇಷ ಮಹತ್ವ ನೀಡಲಾಗಿದೆ. ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ತುಳಸಿ ಗಿಡದ ಕೆಳಗೆ ದೀಪ ಬೆಳಗಿಸಿ, ತುಳಸಿ ದೇವಿಗೆ ಆರತಿ ಸಲ್ಲಿಸಿ, ಅವಳ ಸುತ್ತ 4 ಪ್ರದಕ್ಷಿಣೆ ಹಾಕುವುದು ಅತ್ಯಂತ ಪುಣ್ಯಕರವಾದ ಕಾರ್ಯವಾಗಿದೆ. ಇದರಿಂದ ಶ್ರೀ ಮಹಾವಿಷ್ಣು ಹಾಗೂ ಆತನ ಅವತಾರಗಳ ಅನುಗ್ರಹವನ್ನು ಪಡೆಯಬಹುದು. ಕಾರ್ತಿಕ ಮಾಸದ ಪ್ರತಿಯೊಂದು ರಾತ್ರಿ ದೀಪವನ್ನು ಬೆಳಗಿಸುವುದು, ಅದು ಕೇವಲ ಬೆಳಕು ಅಲ್ಲ, ಅದು ಭಕ್ತಿಯ ಜ್ಯೋತಿ. ಕಾರ್ತಿಕ ಮಾಸದಲ್ಲಿ ನಡೆಯುವ ಪ್ರಮುಖ ಆಚರಣೆ ಎಂದರೆ karthika deepotsava. ಈ ಹಬ್ಬವನ್ನು ದೀಪಮಾಲಾ, deepotsava ಅಥವಾ ದೀಪಾವಳಿ ಪೂರ್ಣಿಮೆ ಎಂದು ಕರೆಯುತ್ತಾರೆ. ಈ ದಿನ ಮನೆಯ ಮುಂದೆ, ದೇವಾಲಯಗಳಲ್ಲಿ, ನದಿ ತೀರಗಳಲ್ಲಿ ಹಾಗೂ Tulasi katteಯ ಸುತ್ತಲೂ ಸಾವಿರಾರು ದೀಪಗಳನ್ನು ಹಚ್ಚಲಾಗುತ್ತದೆ.
ಪುರಾಣಗಳ ಪ್ರಕಾರ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ಸಿಗುತ್ತದೆ ಹಾಗೂ ಪಾಪಗಳು ನಾಶವಾಗುತ್ತವೆ. ವಿಷ್ಣು ದೇವರು ಮತ್ತು ಶಿವದೇವರನ್ನು ಈ ತಿಂಗಳಲ್ಲಿ ಪೂಜಿಸುವುದರಿಂದ ಅಪಾರ ಪುಣ್ಯ ಲಭಿಸುತ್ತದೆ. ತುಳಸಿಯ ಸುತ್ತಲೂ ದೀಪ ಹಚ್ಚುವುದು ವಿಶೇಷ. ತುಳಸಿಯಲ್ಲೇ ಲಕ್ಷ್ಮಿಯ ವಾಸ ಎಂಬ ನಂಬಿಕೆ ಇದೆ. ತುಳಸಿ ಗಿಡದ ಕೆಳಗೆ, ಮನೆಯ ಬಾಗಿಲಲ್ಲಿ ಅಥವಾ ನದಿ ತೀರದಲ್ಲಿ ದೀಪ ಹಚ್ಚಿದರೆ ಆ ದೀಪದ ಬೆಳಕು ಕರ್ಮದ ಅಂಧಕಾರವನ್ನು ದೂರ ಮಾಡುತ್ತದೆ. ಕೆಲವು ಕಡೆಗಳಲ್ಲಿ ತುಳಸಿ ಪೂಜೆ ಜೊತೆಗೆ ತುಳಸಿ ವಿವಾಹ ಎಂಬ ಆಚರಣೆ ಕೂಡ ನಡೆಯುತ್ತದೆ. ಇದು ಧರ್ಮ ಮತ್ತು ಪರಂಪರೆಯ ಸಂಕೇತವಾಗಿದೆ. ರಾತ್ರಿಯ ಹೊತ್ತಿಗೆ ಮನೆ ಮನೆಗಳಲ್ಲಿ, ಬೀದಿಗಳಲ್ಲಿ, ದೇವಾಲಯಗಳಲ್ಲಿ ಸಾವಿರಾರು ದೀಪಗಳು ಬೆಳಗುವ ದೃಶ್ಯವು ಮನಮೋಹಕವಾಗಿರುತ್ತದೆ. ಅದು ಕೇವಲ ಒಂದು ಹಬ್ಬವಲ್ಲ, ಅದು ಬೆಳಕಿನ ಜಯ, ಅಂಧಕಾರದ ಮೇಲೆ ಸತ್ಯದ ವಿಜಯದ ಸಂಕೇತ. ಈ ಮಾಸದಲ್ಲಿ ಸಾಧ್ಯವಾದರೆ ಶ್ರೀ ಮಹಾವಿಷ್ಣು ದೇವರ ಅಥವಾ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಭೇಟಿ ನೀಡಿ. ಅದು ಸಾಧ್ಯವಾಗದಿದ್ದರೆ ಮನೆಯಲ್ಲಿ ಶ್ರೀ ಮಹಾವಿಷ್ಣು ದೇವರ ಸನ್ನಿಧಾನದಲ್ಲಿ ದೀಪ ಹಚ್ಚಿ ಭಕ್ತಿಯಿಂದ ವಿಷ್ಣು ಸಹಸ್ರನಾಮ, ದಾಮೋದರ ಅಷ್ಟಕ ಅಥವಾ ಗೀತಾ ಪಾಠ ಮಾಡಿ. ಪ್ರತಿದಿನ ಅರ್ಧ ಗಂಟೆ ಕಾಲವಾದರೂ ಶ್ರೀ ಮಹಾವಿಷ್ಣು ದೇವರ ನಾಮಸ್ಮರಣೆ ಮಾಡಿದರೆ ಮನಸ್ಸು ಶಾಂತವಾಗುತ್ತದೆ ಮತ್ತು ಆತ್ಮ ಶುದ್ಧವಾಗುತ್ತದೆ. ಭಗವಂತ ಶ್ರೀಹರಿಯು ಎಲ್ಲ ಜೀವಿಗಳಲ್ಲಿಯೂ ವಾಸಿಸುತ್ತಾನೆ. ಆದ್ದರಿಂದ ಕಾರ್ತಿಕ ಮಾಸದಲ್ಲಿ ಹಸುಗಳಿಗೆ ಹಸಿರು ಮೇವು, ಪಕ್ಷಿಗಳಿಗೆ ಅಕ್ಕಿ ಅಥವಾ ನೀರು ನೀಡುವುದು ಅಥವಾ ಯಾವುದೇ ಪ್ರಾಣಿಗೆ ಆಹಾರ ನೀಡುವುದು ಅತ್ಯಂತ ಪವಿತ್ರ ದಾನ ಕರ್ಮವಾಗಿದೆ. ಇಂತಹ ದಾನ ಕರ್ಮಗಳು ನಮ್ಮ ನಿತ್ಯ ಜೀವನದಲ್ಲಿ ದೈವಿ ಶಕ್ತಿಯನ್ನು ಆಕರ್ಷಿಸುತ್ತವೆ. ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಮೌನವಾಗಿ ಧ್ಯಾನ ಮಾಡುವುದರಿಂದ ಮನಸ್ಸು ವಿಶ್ರಾಂತಿಯಾಗುತ್ತದೆ ಮತ್ತು ಶ್ರೀ ಮಹಾವಿಷ್ಣುವಿನ ಅನುಗ್ರಹ ಸುಲಭವಾಗಿ ಸಿಗುತ್ತದೆ. ದಾಮೋದರ ಅಷ್ಟಕವನ್ನು ಪಠಿಸಿ ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ಮಾಡಿ. ಈ ಸರಳ ಆಚರಣೆಗಳು ನಿಮ್ಮ ಆತ್ಮವನ್ನು ಶುದ್ಧಿಗೊಳಿಸುತ್ತವೆ.
ಪ್ರಿಯ ಬಂಧುಗಳೇ, ಕಾರ್ತಿಕ ಮಾಸವು ನಮ್ಮ ಜೀವನಕ್ಕೆ ಶುದ್ಧತೆ, ಶಾಂತಿ ಮತ್ತು ಆಧ್ಯಾತ್ಮಿಕ ಬೆಳಕನ್ನು ತರುತ್ತದೆ. ಈ ಮಾಸದಲ್ಲಿ ಮಾಡಿದ ಪ್ರತಿಯೊಂದು ಸತ್ಸಂಕಲ್ಪವು ಮಹಾವಿಷ್ಣು ಹಾಗೂ ಲಕ್ಷ್ಮೀ ದೇವಿಯ ಕೃಪೆಯಿಂದ ನಿಜವಾಗುತ್ತದೆ. ಆದ್ದರಿಂದ ಈ ಪವಿತ್ರ ಮಾಸದಲ್ಲಿ ಭಕ್ತಿಯಿಂದ ದೀಪವನ್ನು ಬೆಳಗಿಸಿ, ತುಳಸಿಯನ್ನು ಪೂಜಿಸಿ ಹಾಗೂ ಶ್ರೀ ಮಹಾವಿಷ್ಣುವಿನ ನಾಮವನ್ನು ಸ್ಮರಿಸಿ ನಿಮ್ಮ ಜೀವನವನ್ನು ದೈವಿ ಪ್ರಕಾಶದಿಂದ ತುಂಬಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಬಹುದು. ಇನ್ನಷ್ಟು ಭಕ್ತಿ ವಿಷಯಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.